T20 ವಿಶ್ವಕಪ್ನಿಂದ ಕಳೆದ ಬಾರಿಯ ರನ್ನರ್ ಅಪ್ Pakistan ಹೊರಬಿದ್ದಿದೆ. ತನ್ನ ಕೊನೆ ಪಂದ್ಯವನ್ನಾಡುವ ಮೂಲಕ T20 ವಿಶ್ವಕಪ್ನಿಂದ ಹೊರಬಿದ್ದಿದೆ. ತನ್ನ ಮೊದಲೆರಡು ಪಂದ್ಯಗಳಲ್ಲಿ ಭಾರತ ಮತ್ತು ಯುಎಸ್ ವಿರುದ್ಧ ಸೋಲು ಕಂಡಿದೆ. ಈ ಕಳಪೆ ಪ್ರದರ್ಶನದ ಪರಿಣಾಮ ಅಂದ್ರೆ ಬಾಬರ್ ಅಜಂ ತಂಡಕ್ಕೆ ಇನ್ನೂ ಒಂದು ಪಂದ್ಯ ಉಳಿದಿರೋ ಹಾಗೇನೆ ಟೂರ್ನಮೆಂಟ್ನಿಂದ ಹೊರಬಿದ್ದಿದೆ. ಫ್ಲೋರಿಡಾದಲ್ಲಿ ಮಳೆಯಿಂದಾಗಿ ಐರ್ಲೆಂಡ್ ಮತ್ತು ಅಮೆರಿಕ ನಡುವಿನ ಪಂದ್ಯವನ್ನು ರದ್ದು ಮಾಡಲಾಗಿದ್ದು, ಅಮೆರಿಕ ತಂಡ 1 ಅಂಕವನ್ನು ಪಡೆದುಕೊಳ್ತು. ಇದರೊಂದಿಗೆ ಒಟ್ಟಾರೆ 5 ಅಂಕವನ್ನು ಪಡೆದುಕೊಂಡು ಸೂಪರ್ 8 ಸ್ಥಾನವನ್ನು ಖಚಿತಪಡಿಸಿಕೊಂಡಿದೆ. ಪಾಕ್ ತನ್ನ ಕೊನೆ ಪಂದ್ಯದಲ್ಲಿ ಗೆದ್ರೂ 4 ಅಂಕ ಮಾತ್ರ ಪಡೆಯುತ್ತೆ. T20 ವಿಶ್ವಕಪ್ನಲ್ಲಿ Pakistan ತಂಡದ ಆರಂಭ ಅತ್ಯಂತ ಕಳಪೆಯಾಗಿತ್ತು. ಬಾಬರ್ ಅಜಂ ನಾಯಕತ್ವದಲ್ಲಿ ಈ ತಂಡ ತನ್ನ ಮೊದಲ ಎರಡೂ ಪಂದ್ಯಗಳಲ್ಲಿ ಸೋತಿತ್ತು. ಈ ಸೋಲಿನಿಂದ 2022ರ ಆವೃತ್ತಿಯಲ್ಲಿ ಫೈನಲ್ ಆಡಿದ್ದ Pakistan ತಂಡ ಗ್ರೂಪ್ ಹಂತದಲ್ಲೇ ಹೊರಗುಳಿಯೋ ಭೀತಿಯಲ್ಲಿತ್ತು. ಇದಾದ ನಂತರ ಕೆನಡಾವನ್ನ ಮಣಿಸಿ ಗೆಲುವಿನ ಖಾತೆಯನ್ನ ತೆರೆದಿತ್ತು. ನಂತರ ಭಾರತ ತಂಡ ಅಮೆರಿಕವನ್ನ ಮಣಿಸಿದ್ರಿಂದ ಸೂಪರ್ 8ಗೆ ಎಂಟ್ರಿ ಕೊಡೋ ಪಾಕ್ ಆಸೆ ಜೀವಂತವಾಗಿತ್ತು. ಒಂದ್ ವೇಳೆ ಈ ಪಂದ್ಯದಲ್ಲಿ ಅಮೆರಿಕ ಸೋಲು ಕಂಡಿದ್ರೆ, Pakistan ತನ್ನ ಕೊನೆ ಪಂದ್ಯದಲ್ಲಿ ಐರ್ಲೆಂಡ್ ವಿರುದ್ಧ ಗೆದ್ರೆ ಈಗ ಮಳೆರಾಯ ಇದ್ದ ಒಂದು ಅವಕಾಶವನ್ನು ಕಿತ್ಕೊಂಡಿದ್ದಾನೆ. Pakistan ಮಾತ್ರ ಅಲ್ಲ, ಸಿ ಗ್ರೂಪ್ನಲ್ಲಿದ್ದ ನ್ಯೂಜಿಲೆಂಡ್ ಹಾಗೂ ಡಿ ಗ್ರೂಪ್ನಲ್ಲಿ ಶ್ರೀಲಂಕಾ ತಂಡ ಕೂಡ ಗ್ರೂಪ್ ಹಂತದಲ್ಲೇ ಹೊರಬಿದ್ದಿದೆ. ನ್ಯೂಜಿಲೆಂಡ್, ವಿಂಡೀಸ್ ಅಫ್ಘಾನಿಸ್ತಾನ ವಿರುದ್ಧ ಹೀನಾಯ ಸೋಲು ಕಂಡು ಟೂರ್ನಿಯಿಂದ ಹೊರಬಿದ್ದಿದೆ. ಸಿ ಗ್ರೂಪ್ನಲ್ಲಿ ಅಫ್ಘಾನಿಸ್ತಾನ, ವೆಸ್ಟ್ ಇಂಡೀಸ್ ಸೂಪರ್ 8ಗೆ ಎಂಟ್ರಿ ಪಡೆದಿದೆ. ಡಿ ಗ್ರೂಪ್ನಲ್ಲಿದ್ದ ಶ್ರೀಲಂಕಾ ತಂಡ ಕೂಡ ಗ್ರೂಪ್ ಹಂತದಲ್ಲೇ ಹೊರಬಿದ್ದಿದೆ. ಇನ್ನು ಬಿ ಗ್ರೂಪ್ನಲ್ಲಿ ಮತ್ತೊಂದು ಸ್ಥಾನಕ್ಕೆ ಇಂಗ್ಲೆಂಡ್, ಸ್ಕಾಟ್ಲೆಂಡ್ ತಂಡಗಳ ನಡುವೆ ಪೈಪೋಟಿ ಇದೆ. ಒಂದ್ ವೇಳೆ ಸ್ಕಾಟ್ಲೆಂಡ್ ಹಾಗೂ ಆಸ್ಟ್ರೇಲಿಯಾ ನಡುವಿನ ಪಂದ್ಯ ರದ್ದಾದರೆ ಅಥವಾ ಸ್ಕಾಟ್ಲೆಂಡ್ ಜಯ ಸಾಧಿಸಿದ್ರೆ ಹಾಲಿ ಚಾಂಪಿಯನ್ ಇಂಗ್ಲೆಂಡ್ ಕೂಡ ಗ್ರೂಪ್ ಹಂತದಲ್ಲೇ ಹೊರಬೀಳುತ್ತೆ.